ದಲಿತರ ವಿರೋಧಕ್ಕೆ,
ದಲಿತರನ್ನು ನಿರ್ಲಕ್ಷ್ಯ ಮಾಡುವ ತಹಸೀಲ್ದಾರ್ ಧಿಕ್ಕಾರ.
ದಲಿತರ ವಿರೋಧಕ್ಕೆ ತಹಸೀಲ್ದಾರಕ್ಕೆ, ತಹಸೀಲ್ದಾರಕ್ಕೆ
ದಲಿತರನ್ನು ನಿರ್ಲಕ್ಷ್ಯ ಮಾಡುವ ತಹಸೀಲ್ದಾರ್
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತಹಸೀಲ್ದಾರ್ಗೆ, ತಹಸೀಲ್ದಾರ್ಗೆ, ತಹಸೀಲ್ದಾರ್ಗೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು,
ಬೇಕೇ ಬೇಕು. ತಹಸೀಲ್ದಾರ್ಗೆ, ತಹಸೀಲ್ದಾರ್ಗೆ, ತಹಸೀಲ್ದಾರ್ಗೆ. ದಲಿತರ
ಹೋರಾಟಕ್ಕೆ ಜಯವಾಗಲಿ, ದಲಿತರ ಹೋರಾಟಕ್ಕೆ ಜಯವಾಗಲಿ, ಅಣ್ಣ ಮಾವಳ್ಳಿ ಶಂಕರಣ್ಣ ಅವ್ರಿಗೆ ಜಯವಾಗಲಿ, ಸಂಘರ್ಷ ಸ್ವಾರ್ಥ ಅಂಬೇಡ್ಕರ್ ವಾದಕ್ಕೆ.
ದಲಿತರ ವಿರೋಧ ತಹಸೀಲ್ದಾರಕ್ಕೆ, ದಲಿತರ ವಿರೋಧ ತಹಸೀಲ್ದಾರಕ್ಕೆ, ದಲಿತರ ವಿರೋಧ ತಹಸೀಲ್ದಾರಕ್ಕೆ.
ಸರಿಯಾಗಿ
ದಲಿತ ವಿರೋಧಿ ತಹಸೀಲ್ದಾರ್ ಗೆಳೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಬರಲೇಬೇಕು, ಬರಲೇಬೇಕು ಅಂತ.
ತಹಸೀಲ್ದಾರ್ ಬರಲೇಬೇಕು, ಬರಲೇಬೇಕು, ತಹಸೀಲ್ದಾರ್ ಬರಲೇಬೇಕು, ಬರಲೇಬೇಕು.
ರಾಜ್ಯಾದ್ಯಂತ ಪ್ರತಿ ತಾಲೂಕು ಕಚೇರಿ ಮೇಲೆ ಕೂಡ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಇಲ್ಲಿ ಮುಳಬಾಗಿಲಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಈ ಮೊದಲೇ ಎಲ್ಲ ತಿಳಿಸಿದ್ವಿ. ತಿಳಿಸಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಿದ್ವಿ.
ఆమెకు మన నేర్చుకున్నాను,
ಏನಕ್ಕಾಗಿ ಬಂದಿದೆ ಅಂದ್ರೆ ನಮ್ಮದೇ ಆದಂತಹ ಸ್ಥಳೀಯವಾದ ಸಮಸ್ಯೆಗಳು, ತಹಸೀಲ್ದಾರ್ ಮುಖಾಂತರ ಸಾಲ್ವ್ ಆಗ್ತಕ್ಕಂಥ ಸಮಸ್ಯೆಗಳನ್ನ, ಹಲವಾರು ಸಮಸ್ಯೆಗಳನ್ನ ನಾವು ಮನೆ ಪತ್ರದಲ್ಲಿ ಪ್ರಿಪೇರ್ ಮಾಡಿ ಕಂಪ್ಲೀಟ್ ಆಗುತ್ತೆ ಮೇಡಮ್ ಅವ್ರಿಗೆ.
మన నేర్చుకున్నాను కదా. రెండు ఆయనకి
ಬಹುಶಃ ಅವರು ಅದನ್ನು ರೆಫರ್ ಮಾಡಿರ್ತಾರೆ. ಈಗ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಇದಕ್ಕೆ ಗಡುವು ಕೊಡ್ಬೇಕು ನಮ್ಗೆ. ಈ ತಾಲೂಕು ವ್ಯಾಪ್ತಿಯಲ್ಲಿ ತಹಶೀಲ್ದಾರ್ ಅವರ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಭೂ ಸಮಸ್ಯೆಗಳು, ಭೂಮಿ, ಸ್ಮಶಾನ, ನಿವೇಶನಗಳು ಮತ್ತು ಆ ರಾಮಚಂದ್ರ ಅಂತ ಗ್ರಾಮದಲ್ಲಿ ಈ ಸ್ಫೋಟಕಗಳನ್ನು ಇಟ್ಬಿಟ್ಟು ಗೋಡೆಗಳನ್ನು ಸೀಳ್ಬಿಟ್ಟಿದೆ. ವರ್ಧಮಾನಹಳ್ಳಿ, ಕಟ್ನಗುಂಟೆ, ರಾಮಚಂದ್ರ ಮೂರು ಗ್ರಾಮಗಳಲ್ಲಿ ಕ್ರಷರ್ ಆಗ್ತಾ ಇದೆ.
ಬಂಡೆ
ಅದೊಂದು ಸಮಸ್ಯೆ ಇದೆ. ಮತ್ತು ಕುಡಿಯನೂರು ಅನೇಕ ಗ್ರಾಮಗಳು ಮನೆ ಪತ್ರವನ್ನು ಓದಿ ಕೊಡ್ತೇವೆ. ಇದನ್ನು ಆದಷ್ಟು ಬೇಗ ಸ್ಮಶಾನಗಳು, ನಿವೇಶನಗಳು, ಪಿ ನಂಬರ್ಗಳು ಹಾಗೂ ಸಾಗರ ಚೀಟಿಗಳು ಕೊಟ್ಟರು ಕೂಡ ಖಾತೆಗಳ ಬದಲಾವಣೆ ಲಕ್ಷಾಂತರ ರೂಪಾಯಿ ಎಕ್ಸ್ಪೆನ್ಸ್ ಮಾಡ್ತಾರೆ.
ಯಾರಪ್ಪ ಅದು? ತಾಲೂಕು ಸಂಚಾಲಕರಾದಂತಹ ಗೋಪಸಂದ್ರ ವೆಂಕಟೇಶ್ ಅವರು ಮನವಿ ಪತ್ರವನ್ನು ಓದಿ ಮೇಡಮ್ ಅವರಿಗೆ ಕೊಡ್ತಾರೆ. ಸ್ವಲ್ಪ ಸೈಲೆಂಟ್ ಆಗಿ ಕೇಳಿ, ನಿಮಗೂ ಅರ್ಥ ಆಗಲ್ಲ ಯಾವ ಊರ್ದಿದೆ ಅಂತ. ಏ, ಮಾತಾಡ್ಬೇಡಪ್ಪ, ಸ್ವಲ್ಪ ಸೈಲೆಂಟ್ ಆಗಿರಿ. ಮೇಡಮ್ ಅವ್ರು ಬಂದಿದ್ದಾರೆ, ತಾಲೂಕು ದಂಡಾಧಿಕಾರಿಗಳು. ಅವ್ರಿಗೆ ಕೊಟ್ಟು ಓದ್ಬಿಟ್ಟು ಕೊಡ್ತಾರೆ. ಕೊಟ್ಬಿಟ್ಮೇಲೆ ಆಮೇಲೆ ನಾವು ಮುಂದಿನ ಇದನ್ನ ಮುಗೀತ ಕಾರ್ಯಕ್ರಮ. ಸ್ವಲ್ಪ ತಾಳ್ಮೆಯಿಂದ ಇಷ್ಟೊತ್ತು ಇದ್ರಿ.
ಹೇಳ ಹೇಳ ಹೇಳ.
ಇರಿ.
ಮಂಜು, ಈ ಕಡೆ ಬಾಪ ಒಂದ್ ಸ್ವಲ್ಪ.
ಹೋಗಪ್ಪ ಅಣ್ಣ.
ಹೋಗು.
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಗೆ, ಭಾರತ ರತ್ನ BR ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ಗೆ, ಮಾವಳ್ಳಿ ಶಂಕರಣ್ಣವರಿಗೆ ಜೈ ಭೀಮ್. ಬಂಧುಗಳೇ, ಇವತ್ತಿನ ದಿವಸ 18ನೇ ತಾರೀಕು ರಾಜ್ಯಾದ್ಯಂತ ಏಕಕಾಲದಲ್ಲಿ ಮುಷ್ಕರ, ಧರಣಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ ಎಲ್ಲಾ ತಾಲೂಕು ಕೇಂದ್ರ ಕಚೇರಿಗಳಲ್ಲಿ. ಇವತ್ತಿನ ದಿವಸ ನಮ್ಮ ತಾಲೂಕು ಮುಳಬಾಗಿಲು ತಾಲೂಕು ಕೇಂದ್ರ ಕಚೇರಿಯಲ್ಲಿ ಕೂಡ ನಾವು ಧರಣಿ ಹಮ್ಮಿಕೊಂಡು ನಮ್ಮ
ಸ್ವಲ್ಪ ಸ್ವಲ್ಪ
ನಮ್ಮ ಡಿಮ್ಯಾಂಡ್ಸ್, ನಮ್ಮ ಅಹವಾಲುಗಳು ಏನಿದೆಯೋ ಎಲ್ಲ ಕುಂದುಕೊರತೆಗಳನ್ನು ಈಡೇರಿಸಬೇಕು. ನಿಗದಿತ ಸಮಯದಲ್ಲಿ ಎಲ್ಲ ಡಿಮ್ಯಾಂಡ್ಸು ಈಡೇರಬೇಕೆಂದು ನಾವು ಈ ಮೂಲಕ ಓದಿ ಕೊಡ್ತಾ ಇದ್ದೀವಿ ಮಾನ್ಯ ತಾಲೂಕು ದಂಡಾಧಿಕಾರಿರವರಿಗೆ. ಮಾನ್ಯ ತಹಸೀಲ್ದಾರ್ ಹಾಗೂ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು, ಮುಳಬಾಗಿಲು ತಾಲೂಕು ಮೇಡಮ್ನವರೇ, ಕೆಳಕಂಡ ಬೇಡಿಕೆಗಳ ಈಡೇರಿಕೆಗಾಗಿ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಒಂದನೇದು, ಮುಡಿನೂರು ಗ್ರಾಮ ಸರ್ವೆ ನಂಬರ್ 379, 384ರ ಸರ್ಕಾರಿ ಜಮೀನುಗಳಲ್ಲಿ ಪರಿಶಿಷ್ಟ ಜಾತಿಯ ಸುಮಾರು 7 ಕುಟುಂಬಗಳು ಪೂರ್ವಿಕರ ಕಾಲದಿಂದಲೂ ಅನುಭವವನ್ನು ಹೊಂದಿದ್ದು, ನಮೂನೆ 50, 53, 57 ಅರ್ಜಿಗಳನ್ನು ಸಲ್ಲಿಸಿಕೊಂಡಿದ್ದರು. ಜಮೀನನ್ನು ಮಂಜೂರು ಮಾಡದೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಈ ಬಗ್ಗೆ ತಕ್ಷಣ ಸ್ಥಳ ತನಿಖೆ ಮಾಡಿ ಕಾನೂನು ರೀತ್ಯ ಕ್ರಮ ಕೈಗೊಂಡು ನಕಲಿ ದಾಖಲೆಗಳನ್ನು ತಕ್ಷಣ ರದ್ದುಪಡಿಸಿ ಜಮೀನುಗಳನ್ನು ಹಿಡುವಳಿದಾರರಿಗೆ ಮಂಜೂರು ಮಾಡಲು ತಕ್ಷಣ ಕ್ರಮ ವಹಿಸಬೇಕು. ಎರಡನೇದು, ಬಿ ಕೊರೇನೂರು ಗ್ರಾಮದ ಸರ್ವೆ ನಂಬರ್ 20ರಲ್ಲಿ 2 ಎಕರೆ ಜಮೀನಿನಲ್ಲಿ 1 ಎಕರೆ ನಿವೇಶನ ರೈತರಿಗೆ ನಿವೇಶನ, ಇನ್ನೊಂದು ಎಕರೆ ದಲಿತರಿಗೆ ಸ್ಮಶಾನ ಕಾಯ್ದಿರಿಸಬೇಕು. ಮೂರನೇದು, ಮುಳಬಾಗಿಲು ತಾಲೂಕು ಜಮ್ಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ ಹುಲ್ಲುಬನ್ನಿ ಜಮೀನನ್ನು ಅಕ್ರಮವಾಗಿ ಲೇಔಟ್ ಮಾಡಿದ್ದು ಈ ಕೂಡಲೇ ಸರ್ಕಾರಿ ವಶಪಡಿಸಿಕೊಳ್ಳಬೇಕು. ಹಾಗೂ ಸರ್ವೆ ನಂಬರ್ 103ರಲ್ಲಿ ಗೋಮಾಳ ಜಮೀನನ್ನು ನಕಲಿ ದಾಖಲೆಗಳನ್ನು ರದ್ದುಪಡಿಸಿ ಜಾನುವಾರುಗಳಿಗೆ ಮತ್ತು ಹುಲ್ಲುಗಾವಲಿಗೆ ಕಾಯ್ದಿರಿಸಬೇಕು. ನಂಬರ್ 4, ಮುಳಬಾಗಿಲು ತಾಲೂಕು ದುಗ್ಗಸಂದ್ರ ಹೋಬಳಿ ಅಗರ ಗ್ರಾಮದ ಸರ್ವೆ ನಂಬರ್ 200ರಲ್ಲಿ ಸಾಗುವಳಿ ಚೀಟಿ ನೀಡಿದ್ದರೂ ಇಲ್ಲಿವರೆಗೂ ಖಾತೆ ಮಾಡದೆ ಇದ್ದು ತಕ್ಷಣ ಈ ಕೂಡಲೇ ಗಣಕೀಕೃತ ಪಹಣಿಯಲ್ಲಿ ಖಾತೆ ಮಾಡಿಕೊಡಬೇಕು. ನಂಬರ್ 5, ಮುಳಬಾಗಿಲು ತಾಲೂಕು ದುಗ್ಗಸಂದ್ರ ಹೋಬಳಿ ನಾಚಲ್ಲಿ ಮಜರಾ ಕದ್ರೇನಲ್ಲಿ ಸರ್ವೆ ನಂಬರ್ 111ರಲ್ಲಿ 2 ಎಕರೆ ಜಮೀನನ್ನು ವಾಲ್ಮೀಕಿ ಮತ್ತು ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಈ ಕೂಡಲೇ ಮಂಜೂರು ಮಾಡಬೇಕು.
ನಂಬರ್ 6, ಮುಳಬಾಗಿಲು ತಾಲೂಕು ತಾಯಲೂರು ಹೋಬಳಿ ಡಿ ಕುರುಬರಳ್ಳಿ ಗ್ರಾಮದ ಸರ್ವೆ ನಂಬರ್ 17ರಲ್ಲಿ 2 ಎಕರೆ ಜಮೀನನ್ನು ಕೂಡಲೇ ನಿವೇಶನ ರೈತರಿಗೆ ಹಕ್ಕುಪತ್ರ ಮಂಜೂರು ಮಾಡಬೇಕು. ನಂಬರ್ 7, ಆವಣಿ ಹೋಬಳಿ ಗೋಪಸಂದ್ರ ಗ್ರಾಮದಲ್ಲಿ 2 ಕೆರೆಗಳು ಹಾಗೂ 2 ಸ್ಮಶಾನಗಳು ಒತ್ತುವರಿಯನ್ನು ಕೂಡಲೇ ತೆರವುಗೊಳಿಸಿ ಕ್ರಮ ಕೈಗೊಳ್ಳಬೇಕು. ಹಾಗೂ ರಾಮಸಂದ್ರ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ 2 ಎಕರೆ ಜಮೀನನ್ನು ದಲಿತರ ಸ್ಮಶಾನಕ್ಕೆ ಕೂಡಲೇ ಮಂಜೂರು ಮಾಡಬೇಕು. ನಂಬರ್ 8, ತಾಯಲೂರು ಹೋಬಳಿ ಕರಿಯೂರೆಡ್ಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 39ರಲ್ಲಿ ಸ್ಮಶಾನವನ್ನು ಸರ್ವೆ ಮಾಡಿ ಕಾಂಪೌಂಡ್ ನಿರ್ಮಿಸಿಕೊಡಬೇಕು. ಹಾಗೂ ತಾಲೂಕಿನಾದ್ಯಂತ ಪಿ ನಂಬರ್ಗಳನ್ನು ತೆಗೆಯಲು ದುರಸ್ತಿ ಮಾಡಲು ಕ್ರಮ ಕೈಗೊಳ್ಳಬೇಕು. ಆವಣಿ ಹೋಬಳಿ ಗಜ್ಜಿಗುಂಟೆ ಗ್ರಾಮದ ಆವಣಿ ಹಾದು ಹೋಗುವ ಸರ್ಕಾರಿ ಕಾಲುದಾರಿಯನ್ನು ತೆರವುಗೊಳಿಸಿ ರೈತರಿಗೆ ಓಡಾಡಲು ಅನುಕೂಲ ಮಾಡಿಕೊಡಬೇಕು. ನಂಬರ್ 10, ದುಗ್ಗಸಂದ್ರ ಹೋಬಳಿ ಚಾಕೆ ಚಿಮ್ಮನದಿನ್ನೆ ಗ್ರಾಮ ಸರ್ವೆ ನಂಬರ್ 127ರಲ್ಲಿ ವೆಂಕಟೇಶಪ್ಪ, ಕಾಗತಿ ಮುನುಸ್ವಾಮಿ, ರಾಮಕೃಷ್ಣಪ್ಪ, ಮುಳಬಾಗಲಪ್ಪ ಎಂಬುವರು ಅನುಭವದಲ್ಲಿ ಸದರಿ ಸರ್ವೆ ನಂಬರ್ನಲ್ಲಿ 20 ಕುಟುಂಬಗಳ ಮನೆ ನಿರ್ಮಿಸಿಕೊಂಡು ವಾಸವಿದ್ದು, ನಮೂನೆ 50, 53 ಅರ್ಜಿಗಳನ್ನು ಸಲ್ಲಿಸಿದ್ರೂ ಸಹ ಇಲ್ಲಿವರೆಗೆ ಜಮೀನು ಮಾಡದೆ ನಿರ್ಲಕ್ಷ್ಯಕ್ಕೆ ವಹಿಸಿ ಈ ಕೂಡಲೇ ಇವರಿಗೆ ಸದರಿ ಜಮೀನನ್ನು ಮಂಜೂರು ಮಾಡು ಕ್ರಮ ಕೈಗೊಳ್ಳಬೇಕು. ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಹನುಮನಹಳ್ಳಿ ಗ್ರಾಮದ ಅಂಬೇಡ್ಕರ್ ಭವನಕ್ಕೆ ನಿವೇಶನವನ್ನು ಕಾಯ್ದಿರಿಸಲಾಗಿದೆ. ಆದ್ದರಿಂದ ಸರ್ಕಾರದಿಂದ ಅಂಬೇಡ್ಕರ್ ಭವನ ಮಂಜೂರು ಮಾಡಿಕೊಡಬೇಕು. ಆವಣಿ ನಾಡ್ ಕಚೇರಿ ಕಟ್ಟಡಕ್ಕಾಗಿ ಮೀಸಲಿಟ್ಟಿರುವ ವೆಂಕಟೇಗೌಡನ ಕುಂಟೆ ಒತ್ತುವರಿ ತೆರವುಗೊಳಿಸಿ ನಾಡ್ ಕಚೇರಿ ಕಟ್ಟಡ ನಿರ್ಮಾಣ ಮಾಡಬೇಕು. ಮಜರಾ ರಾಮಾಪುರ ಸ್ಮಶಾನಕ್ಕೆ ಸರ್ವೆ ನಂಬರ್ 45ರಲ್ಲಿ 12 ಗುಂಟೆ ಮೀಸಲಿಟ್ಟಿದ್ದು ರಸ್ತೆ ನಿರ್ಮಾಣ ಕಾಂಪೌಂಡ್ ಹಾಕೊಡಬೇಕು. ಆವಣಿ ಹೋಬಳಿ ಬೊಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ 61ರಲ್ಲಿ 6 ಎಕರೆ 29 ಗುಂಟೆ ಸ್ಮಶಾನ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಆವಣಿ ಹೋಬಳಿ ಕುಮ್ಮರಕುಂಟೆ ಗ್ರಾಮದ 2 ಎಕರೆ ಗ್ರಾಮ ಠಾಣ ನಿವೇಶನಗಳ ಹಂಚಿಕೆ ಮಾಡಬೇಕು. ಆವಣಿ ಹೋಬಳಿ ರಾಮಚಂದ್ರ ಅಕ್ರಮ ಕಲ್ಲು ಗಣಿಗಾರಿಕೆ, ಜಲ್ಲಿ ಕ್ರಷರ್, ಸಿಡಿಮದ್ದುಗಳ ಸ್ಫೋಟದಿಂದ ಮನೆಗಳು ಬಿರುಕು, ಮೇಲ್ಛಾವಣಿ ಅನಾಹುತಗಳನ್ನು ತೆಗೆಯುವುದಕ್ಕಾಗಿ ಜಲ್ಲಿ ಕ್ರಷರ್ ಅನ್ನು ತೆರವುಗೊಳಿಸಬೇಕು. ಬೊಮ್ಮಸಂದ್ರ ಗ್ರಾಮದಿಂದ ಗೋಪಸಂದ್ರಕ್ಕೆ ನಕಾಶೆ ರಸ್ತೆಯಲ್ಲಿರುವ ರಸ್ತೆ ಒತ್ತುವರಿ ತೆರವು ಮಾಡಬೇಕು. ಹನುಮನಹಳ್ಳಿ ಸರ್ವೆ ನಂಬರ್ 44ರಲ್ಲಿ 45, 44, 45ರಲ್ಲಿ ದುರಸ್ತಿ ಮಾಡಿಕೊಡಬೇಕು.
ಈ ಸುಮಾರು ಎಷ್ಟು ಬೇಡಿಕೆ?
ಮುಳಬಾಗಿಲು ತಾಲೂಕಲ್ಲಿ 360 ಹಳ್ಳಿಯಲ್ಲಿ ದಲಿತರ ಸ್ಮಶಾನ ಮತ್ತೆ ಸಾಗುವಳಿ ಮತ್ತೆ ಈ ರಸ್ತೆಗಳು, ಸೈಟ್ಗಳು ತುಂಬಾ ಜನಕ್ಕೆ ಅನಾನುಕೂಲ ಇದೆ. ರಸ್ತೆಗಳ ಸಂಪರ್ಕನೇ ಕಡಿತಗೊಂಡಿದೆ. ಸ್ಮಶಾನಗಳೆಲ್ಲ ಒತ್ತುವರಿಗಳಾಗಿದ್ದಾವೆ, ಕೆರೆ ಒತ್ತುವರಿಗಳಾಗಿದ್ದಾವೆ. ದಯವಿಟ್ಟು ಮಾನ್ಯ ದಂಡಾಧಿಕಾರಿಗಳು ಇದ್ರ ಕಡೆ ಗಮನ ಕೊಟ್ಟು ಆದಷ್ಟು ಬೇಗನೆ ಎಲ್ಲ ತೆರವು ಕಾರ್ಯಕ್ರಮ ತೆರವುಗೊಳಿಸಿ. ಮತ್ತೆ ವಿಶೇಷತೆ ಏನಂದ್ರೆ ರಾಮಚಂದ್ರ ಗ್ರಾಮದ ಆ ಜಲ್ಲಿ ಎರಡು ಜಲ್ಲಿ ಕ್ರಷರ್ಗಳಿದ್ದಾವೆ ಅಲ್ಲಿ.
ಅವನೇ
ಮೇಡಮ್, ಅಲ್ಲಿ 150 ದಲಿತ ಕುಟುಂಬಗಳಿದಾವೆ ಮೇಡಮ್. ಅಲ್ಲಿ ಎಲ್ಲ ರಾತ್ರಿ ಆದ್ರೆ ಆ ಸಿಡಿಮದ್ದು ಸೌಂಡ್ಗೆ, ಸ್ಫೋಟಕ್ಕೆ ಅರ್ಧಕ್ಕರ್ಧ ಮನೆಗಳೆಲ್ಲ ಬಿರುಕು ಬಿಟ್ಟು ಮೇಲ್ಚಾವಣಿ ಕುಸಿತ.
ಕ್ಯಾನ್ಸಲ್ ಮಾಡಿ ಅಂತ ರಿಪೋರ್ಟ್ ಹಾಕಿದೀವಿ ಮೇನ್ಸ್ಗೆ.
ಹಾಕಿದೆ ಮೇಡಮ್, ತಾವು ಹಾಕಿದ್ದೀರಾ, ತಮ್ಮ ಮೇಲೆ ನಂಬಿಕೆ ಇದೆ. ರಾತ್ರಿ 6 ಗಂಟೆ ಆದ್ರೆ ಈಗ ಸ್ಫೋಟಕ.
ಅಲ್ಲಿ ಹೋಗಿ ಹೇಳಿ ಅವ್ರಿಗೆ NOC cancel ಮಾಡಿ. ನಾವು ರಿಪೋರ್ಟ್ ಹಾಕ್ಬೋದು ಅಷ್ಟೇ, ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ನೀವು ಹೋಗಿ ಹೇಳಿ.
ನಾವು ಒಂದು ಕೆಲಸ ಮಾಡಿ ನ್ಯಾಷನಲ್ ಬಂದ್ ಮಾಡ್ಬಿಡ್ತೀವಿ, ಆಮೇಲೆ ನೀವು ನಿರ್ಧರಿಸ್ತೀವಿ.
ಅಲ್ಲ
ಅಲ್ಲಿ ಏನ್ ಬೇಕಾದ್ರೆ ಕೊಡ್ತಾರೆ ಹೆಂಗೆ?
ಇಲ್ಲ ಮೇಡಮ್, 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 ಅಲ್ಲಿ ಹೋಗಿ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತೀರಾ.
ನಾವು ಹೋಗೋಕ್ಕಾಗುತ್ತೆ?
ಈಗ ನಮಗೆ ಇಲ್ಲಿ ತಾವು ಅಡ್ಮಿನಿಸ್ಟ್ರೇಟಿವ್ ಮ್ಯಾಜಿಸ್ಟ್ರೇಟ್ರು, ತಾವು ತಮ್ಮನ್ನು ನಾವು ಕೇಳ್ತೀವಿ, ನೀವು ಮೇಲಕ್ಕೆ ಶಿಫಾರಸು ಮಾಡಿ, ಮೇಲಕ್ಕೆ ಹೋಗ್ವಿ ಅಂತ ಹೇಳ್ಬೇಡಿ ನೀವು. ತಾವು
ಮೇನ್ಸ್ ಅಲ್ಲಿ
ನಾವು
ಇಲ್ಲ, ತಾವು ಶಿಫಾರಸು ಮಾಡಿ ಮೇಡಮ್, ನೀವು ಫೋನ್ ಮಾಡಿ.
ಮಾಡಿದ್ದೀನಿ.
ಯಾವ ತರ ನಾವು ಹೋಗೋದು? ಏನು ಇದ್ರ ಹೋಗ್ತೀವಿ ನಾವ್ ಹೇಳಿ?
ಈಗ ನಮಗೆ ಒಂಥರ ತಂದೆ ತಾಯಿ ಮೇಡಮ್, ನಮಗೆ ತಂದೆ ತಾಯಿ ಇದ್ದಂಗೆ ನೀವು.
ಇನ್ನೂ ಒಂದ್ಸರಿ ಹಾಕ್ತೀವಿ.
ಜಾಸ್ತಿ ಹಾಕಿ ಮತ್ತೆ ಇಲ್ಲಾಂದ್ರೆ ನ್ಯಾಷನಲ್
ನಮ್ಮ ಡಿಮ್ಯಾಂಡ್ಸು, ನಮ್ಮ ಅನಾಹುತಗಳು, ನಮ್ಮ ಬೇಡಿಕೆಗಳು ನಿಮ್ಮಲ್ಲಿ ನಾವು ವ್ಯಕ್ತಪಡಿಸ್ತಾ ಇದೀವಿ. ಬೇರೆ ಕಡೆ ಹೋಗು ಅಂದ್ರೆ ಹೋಗಲ್ಲ ನಾವು.
ಬಹಳ ತೊಂದರೆ ಆಗಿದೆ ಮೇಡಮ್.
ಹಾ ಹಾ
ಮೂರಳ್ಳಿ ನೋಡಿ, ತಟ್ಟನಗುಂಟೆ ಆಗ್ಬೋದು, ಅಲ್ಲಿ ವರ್ಧಗನಹಳ್ಳಿ ಆಗ್ಬೋದು, ರಾಮಚಂದ್ರ, ಆ ಹಳ್ಳಿಗಳಿಗೆ ಮನೆ ನಿದ್ದೆ ಹೋಗೋಕ್ಕಾಗಲ್ಲ. ನಾವು ಒಂದಿನ ಇದ್ದೀವಲ್ಲ ರಾತ್ರಿ ಹೊತ್ತು, ಗೋಡೆಗೆಲ್ಲ ಸಿಕ್ಕಾಗ ಸೀಳು ಬಂದ್ಬಿಟ್ಟಿದೆ. ಆ ಶಬ್ದಗಳು ನಾವು ಕೇಳಿಸ್ಕೊಂಡಿದ್ದೀವಿ ಮೇಡಮ್.
ಅಲ್ಲ, ಈಗಾಗಲೇ ಕಳಿಸಿದೀವಿ, ಈಗಾಗಲೇ ಕಳಿಸಿದೀವಿ. ನೀವು ಎಲ್ಲ ಹೇಳ್ತಾ ಇದ್ದೀರಾ, ಇನ್ನೂ ಒತ್ತಡ ಹಾಕಿ ನಮ್ಗೆ ತುಂಬಾ ಒತ್ತಡ ಇದೆ, ತೊಂದರೆ ಆಗ್ತಾ ಇದೆ ಅಂತೇಳಿ ಇನ್ನೊಂದ್ಸತಿ ಹಾಕಿ.
ಅಲ್ಲ, ಅದು ಡೈರೆಕ್ಟ್ ಆಗಿ ಇಲ್ಲ, ನಾವು ನೀವು ಅದ್ ಮಾಡಿ. ತಿರ್ಗಾ ಸ್ಮಶಾನಗಳ ವಿಚಾರದಲ್ಲಿ ಮೇಡಮ್, ಸಾಹೇಬ್ರಿಗೆಲ್ಲ ಗೊತ್ತಾ, ಅವನಿ ವಿಚಾರದಲ್ಲಿ ಅವನಿ ಸರ್ವೆ ನಂಬರ್ 45 ಒಂದು ಹೆಣನ ಒಂದ್ ದಿನ ಎಲ್ಲ ಅಲ್ಲಿ ಒಣಗಿಸ್ಬೇಕಾಯ್ತು.
ಸರಿ, ಮಾಡ್ಕೊಡಿ.
ಆ ಥರ ಆಗ್ಬಿಟ್ಟು ಬಂದಿದ್ರು ಇವರೆಲ್ಲ. ದಾರಿ ಇಲ್ಲ, ಇವತ್ತಿಗೂ ದಾರಿ ಕೊಡ್ತಾ ಇಲ್ಲ ಮೇಡಮ್. ಅದನ್ನ ಬೇರೆ ಸ್ಮಶಾನಗಳು ಮಾಡಿ ಮೇಡಮ್. ಜಮೀನು ರಾಮಾಪುರದ ಮೇಡಮ್, ಮಜರಾ ರಾಮಾಪುರ ಅಂತ ಇದೆ. ಹ್ಞೂ ಮೇಡಮ್. ತಿರ್ಗಾ ನಮಗೆ ಮಶ ಅವನಿ
ಮೇಡಮ್.
ಮನೆಗಳು ಗಿನೆಗಳು ಬಂದ್ರೆ ಹೊರಟು ಬಿಸಾಕಿ ಅಷ್ಟೇ,
ಇಲ್ಲ, ಮಶಾನ ಇಲ್ಲ ಬಿಡಿ.
ಮೇಡಮ್.
ದಾರಿ ಮಾಡಿ.
ಮೇಡಮ್, ಮತ್ತೆ ಹೊನಗನಹಳ್ಳಿ, ಬೆಳಕನಹಳ್ಳಿ, ಬಿ ಕೋರ್ವೆನೂರಿಗೆ ಸೇರಿರೋ ಕೆರೆ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ. ದಯವಿಟ್ಟು ಅದಕ್ಕೆ ಇದುವರೆಗೂ ಕೂಡ ಸರ್ವೆ ಅವರು ಕೂಡ ಬಂದಿಲ್ಲ. ಸುಮಾರು 100 ಎಕರೆ ಚಿಲ್ಲರೆ ಇರೋದು ಅದು ಕೆರೆ.
ಯಾವ ಕೆರೆ?
ಹೊನಗನಹಳ್ಳಿ, ಬೆಳಕನಹಳ್ಳಿ, ಬಿ ಕೋರ್ವೆನೂರು ಕೆರೆ, ದೊಡ್ಡ ಕೆರೆ ಅಂತ.
ಒತ್ತುವರಿ ಇದೆಯಾ ಅಲ್ಲಿ?
ಒತ್ತುವರಿ ಫುಲ್ ಕಾಂಪೌಂಡ್ ಹಾಕ್ಬಿಡವ್ರೆ ಮೇಡಮ್.
ಲೈಸೆನ್ಸ್ ಸರ್ವೆ ಇರೋದು ಸ್ಟ್ರೈಕಲ್ಲಿ ಇದ್ರು, ಹಂಗಾಗಿ ಸರ್ವೆಗೆ ಹಾಕಿಲ್ಲ.
ದಯವಿಟ್ಟು ಇದು ಒಂದು ವೇಳೆ ಮುಳಬಾಗಿಲು ಯಾರ್ಯಾರು ಏನಿರೋದು ಮೇಡಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಹೋರಾಟವನ್ನು ಹಮ್ಮಿಕೊಂಡಿರ್ತೀರಾ. ಈಗ ಒಂದು 10 ನಿಮಿಷಗಳ ಕಾಲ ತಮ್ಮ ಸಮಸ್ಯೆಗಳ ಬಗ್ಗೆ ನನಗೆ ಮನವಿಯನ್ನು ಕೊಟ್ಟಿದ್ದೀರಾ. ಈ ಮನವಿಯನ್ನ ನಾನು ಪರಿಶೀಲನೆ ಮಾಡಿ ಆದಷ್ಟು ಬೇಗ ಕಾನೂನಿನ ಅಡಿಯಲ್ಲಿ ನಿಮ್ಗೆ ಪರಿಹಾರವನ್ನ ಮಾಡ್ಕೊಡ್ತೀನಿ ಅಂತ ನಾನು ನಿಮ್ಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ.
ಸರಿ ಮೇಡಮ್.